Cold bones.
Hello friends, ನಾನು Malavalli Manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಕೆಲವೊಂದು ಕಾಮೆಂಟ್ಗಳು ಬಂದಿತ್ತು ನನಗೆ ಮಾಡಿರೋ ವಿಡಿಯೋಗಳಿಗೆ. ಸುಮಾರು ಕಾಮೆಂಟ್ಗಳು ಬಂದಿತ್ತು. ಆ ಕಾಮೆಂಟ್ಗಳಿಗೆ ಉತ್ತರ ಕೊಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಯಾವುದಪ್ಪ ಅಂದರೆ, ಕೆಲವೊಬ್ಬರು ಕೇಳ್ತಾನೆ ಇದ್ದಾರೆ, ಸರ್ ಬಿಳಿ ಜಾಜಿ ಯಾವಾಗ ಅಂತ ಒಬ್ರು ಕಾಮೆಂಟ್ ಮಾಡಿದರು, ಮತ್ತು ದೊಡ್ಡ ಮಂಗಲ ಯಾವಾಗ ಕೊಡ್ತಾರೆ ಸರ್ ಅಂತ ಮಾಡಿದರು, ಮತ್ತು ಕುಕ್ನಹಳ್ಳಿ ಅಂತ ಮಾಡಿದರು, ಮತ್ತು ತಮರಸನಹಳ್ಳಿ, ಮತ್ತು ನೆಲಗೋಳಿ, ಮತ್ತು ಬೆತ್ತನಗೆರೆ, ಆಮೇಲೆ ಇನ್ನೊಬ್ಬರು ಮುತ್ತುಗನಹಳ್ಳಿ ಬಗ್ಗೆ ಮಾಡಿ ವಿಡಿಯೋನ ಅಂತ ಮಾಡಿದರು. ಈಗ ನಾನು ಹೇಳೋ ಪ್ರಕಾರ ಈ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳು ಎಲ್ಲೆಲ್ಲಿ ಕಟ್ತಾ ಇದ್ದಾರೆ, 1 BHK ಆಗ್ಬೋದು, 2 BHK ಆಗ್ಬೋದು. 2 BHK ಜಾಸ್ತಿ ಕಟ್ತಾ ಇಲ್ಲ, 1 BHKನೇ ಜಾಸ್ತಿ ಕಟ್ತಾ ಇರೋದು. ಬಟ್ ಬೆಂಗಳೂರು ಸುತ್ತಮುತ್ತ, ಈ ಎಂಟೈರ್ ಬೆಂಗಳೂರು ಸುತ್ತಮುತ್ತ ಎಲ್ಲೆಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದ ಕಡೆಯಿಂದ ಮನೆಗಳನ್ನ ಕಟ್ತಾ ಇದ್ದಾರೆ, ಅಲ್ಲಿ ಆಗಿರೋದ್ರಲ್ಲಿ ಅಂದರೆ ಮನೆಗಳು ಕಂಪ್ಲೀಟ್ ಆಗಿರೋದು ಈ ಯಲಹಂಕ ಕ್ಷೇತ್ರದಲ್ಲಿ ಮಾತ್ರನೇ. ಈಗ ನಾ ಏನಿಲ್ಲಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ, ಇದೇ starting at first time ಕೊಡ್ತಾ ಇರೋದೇ ಈ ಯಲಹಂಕ ಕ್ಷೇತ್ರದಲ್ಲೇ ಫಸ್ಟ್ ಟೈಮ್ ಕೊಡ್ತಾ ಇರೋದು. ಅಂದರೆ ಇವಾಗ ಏನು ರಿಜಿಸ್ಟ್ರೇಷನ್ ಆಗ್ತಾ ಇದೆ, ಅಗ್ರಹಾರಪಾಳ್ಯ ಸರ್ವೆ ನಂಬರ್ 30 ಮತ್ತು ಬೇರೆ ಇನ್ನೊಂದು 4-5 ಕಡೆ ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಆ ಕಡೆ ಎಲ್ಲ ಆಲ್ರೆಡಿ ಕೊಡ್ತಾ ಇದ್ದಾರೆ ಮನೆಗಳನ್ನ. ಬಟ್ ಇದಕ್ಕಿಂತ ಇನ್ನೂ ಮುಂಚೆ, ಇನ್ನೂ ಅದು ಒಂದು ವರ್ಷನೇ ಆಯಿತು ಅಂತ ಹೇಳ್ಬೋದು. ಎಲ್ಲಪ್ಪ ಅಂತಂದರೆ ನಿಮ್ಗೆ ಗೊತ್ತಿರ್ಬೋದು, ಆ ಕಡೆ ಚಿಕ್ಕಬಳ್ಳಾಪುರ ಸೈಡು ಸಾದೇನಹಳ್ಳಿ ಅಂತ ಬರ್ತದೆ. ಚಿಕ್ಕಬಳ್ಳಾಪುರ ಸೈಡು ಸಾದೇನಹಳ್ಳಿ ಅಂತ ಬರ್ತದೆ. ಬಟ್ ಜಾಸ್ತಿ ಕಟ್ಟಿಲ್ಲ ಅಲ್ಲಿ ಮನೆಗಳನ್ನ, ಸ್ವಲ್ಪ ಕಟ್ಟಿದ್ದಾರೆ ಮನೆಗಳನ್ನ. ಅಲ್ಲೊಂತವು ಇದೇ ರಾಜೀವ್ ಗಾಂಧಿ ವಸತಿ ನಿಗಮದವರು ಮನೆ ಕಟ್ಟಿ ರಿಜಿಸ್ಟ್ರೇಷನ್ ಕೂಡ ಆಗಿ ಒಂದು ವರ್ಷ ಆಗಿ 6 ತಿಂಗಳು ವರ್ಷ ಆದ್ರೂ ಕೂಡ ಅಲ್ಲಿ ಅವ್ರಿಗೆ ಕೀ ಕೊಟ್ಟಿರಲಿಲ್ಲ. ಏನೋ ಮನೆ ಕೀನ ಅವರು ರಾಜೀವ್ ಗಾಂಧಿ ವಸತಿ ನಿಗಮದವರು ಕೊಟ್ಟಿರಲಿಲ್ಲ. ಅದನ್ನ ಏನ್ ಮಾಡಿದ್ರು ಅಂತಂದ್ರೆ ಅಲ್ಲಿ ಜನಗಳು, ಯಾಕಂದ್ರೆ ಎಲ್ಲ ರೆಡಿ ಆಗಿದೆ, ನಾವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದೀವಿ, ಲೋನು ಮಾಡ್ಕೊಂಡಿದೀವಿ, ಎಲ್ಲಾನು ಮಾಡ್ಕೊಂಡಿದ್ರು ಕೂಡ ನಮ್ಗೆ ಇವ್ರು ರಾಜೀವ್ ಗಾಂಧಿ ನಿಗಮದವರು ಮನೆ ಕೀಗಳನ್ನ ಕೊಡ್ತಾ ಇಲ್ಲ ಅಂತ ಹೋಗಿ ನಮ್ಮ ಯಲಹಂಕ ಕ್ಷೇತ್ರದ ಶಾಸಕರಾಗಿರುವ ವಿಶ್ವನಾಥ್ ಅವ್ರಿಗೆ ಕಂಪ್ಲೇಂಟ್ ಮಾಡ್ತಾರೆ. ಕಂಪ್ಲೇಂಟ್ ಮಾಡಿದಾಗ ಅವರು ಹೇಳುವಷ್ಟು ಹೇಳ್ತಾರೆ. ಮಧ್ಯದಲ್ಲಿ ಏನಾಯ್ತಾ ಇದ್ದಪ್ಪ ಅಂದ್ರೆ, ಮಧ್ಯದಲ್ಲಿ ಒಂದ್ಸತಿ ಎಲೆಕ್ಷನ್ ಕೂಡ ಬಂತು. ಯಾವುದು ಅದೇ BJP ಮತ್ತೆ BJP government ಇದ್ದಾಗ ಒಂದ್ಸತಿ ಎಲೆಕ್ಷನ್ ಬಂತು ನೋಡಿ, 5 ವರ್ಷ ಕಂಪ್ಲೀಟ್ ಆಗಿ ಎಲೆಕ್ಷನ್ ಬಂತು. ಆ ಟೈಮಲ್ಲಿ ಅವ್ರು ಕಂಪ್ಲೇಂಟ್ ಮಾಡಿದ್ರು. ಇವ್ರು ಕೊಡಿಸ್ತೀನಿ ಅಂತ ಹೇಳಿ ಸೈಲೆಂಟ್ ಆಗಿದ್ರು, ಬಟ್ ಹೇಳು ಇದ್ರು. ಜೊತೆಗೆ ಮಧ್ಯದಲ್ಲಿ ಏನಾಯ್ತು, ಮಧ್ಯದಲ್ಲಿ ಎಲೆಕ್ಷನ್ ಬೇರೆ ಬಂದ್ಬಿಡ್ತು. ಎಲೆಕ್ಷನ್ ಬಂದಾಗ ಅದೊಂದು 3 ತಿಂಗಳು 4 ತಿಂಗಳು ಗ್ಯಾಪ್ ಆಯ್ತು. ಅದು 3 ತಿಂಗಳು 4 ತಿಂಗಳು ಗ್ಯಾಪ್ ಆದ್ರ ಜೊತೆಗೆ ಇವ್ರೊಂದು 2 ತಿಂಗಳು ಮಾಡಿ 6 ತಿಂಗಳು ಗ್ಯಾಪ್ ಮಾಡ್ಬಿಟ್ರು. ಸರಿ, ಮತ್ತೆ ಇನ್ನೊಂದ್ಸಾರಿ 2-3 ಸಾರಿ ಕಂಪ್ಲೇಂಟ್ ಹೋದಾಗ ವಿಶ್ವನಾಥ್ ಅವ್ರು ಏನ್ ಮಾಡಿದ್ರು, ಅವ್ರಿಗೆ ಕರೆಕ್ಟಾಗಿ ಎಚ್ಚರಿಕೆನೇ ಕೊಟ್ಟರು. ನೀವೇನಾದ್ರೂ ಮನೆ ಕೀನ ಕೊಡ್ಲಿಲ್ಲ ಅಂದ್ರೆ, ರಾಜೀವ್ ಗಾಂಧಿ ವಸತಿ ನಿಗಮದವ್ರಿಗೆ ಕೊಟ್ಟರು ನೀವು ಮನೆ ಕೀನ ಕೊಡ್ಲಿಲ್ಲ ಅಂದ್ರೆ ನಾನು ಜನಕ್ಕೆ ಹೇಳ್ತೀನಿ, ಬೀಗ ಹೊಡೆದು ನೀವು ಒಳಗಡೆ ಹೋಗಿ ಅಂತ ಅಂದ್ಬಿಟ್ಟು. ಯಾಕಂದ್ರೆ ಆಲ್ರೆಡಿ ಅವರು ರಿಜಿಸ್ಟರ್ ಮಾಡ್ಕೊಂಡಿರೋ ದಾಖಲಾತಿ ಪೇಪರ್ ಐತೆ, ಯಾಕೆಂದ್ರೆ ಅವರೆಲ್ಲ ರಿಜಿಸ್ಟರ್ ಮಾಡ್ಕೊಂಡು ಅವ್ರ ಮನೆ ನಂಬರ್ ಯಾವುದು, ಪ್ರತಿಯೊಂದು ಮನೆನೂ ಕೂಡ ಕಂಪ್ಲೀಟ್ ಆಗೈತವೆ. ಹಾಗಾಗಿ ಅವ್ರು ಕೊಡ್ಲಿಲ್ಲ ಅಂದ್ರೆ ನಾವು ಹೊಡಿತೀನಿ ಅಂತ ಹೇಳಿದ್ರು. ಬಟ್ ಅದೇನಾಯ್ತು ಅಂತಂದ್ರೆ ಅವ್ರು ಕೊಡ್ಲಿಲ್ವಂತ ಕೊನೆಗೂ. ಹಾಗಾಗಿ ಇವರು MLA ಅವ್ರು ಏನ್ ಮಾಡಿದ್ರು, ನೀವು ಬೀಗ ಹೊಡೆದ್ಬಿಟ್ಟು ಒಳಗಡೆ ಹೋಗಿ ನೋಡೋಣ, ಮುಂದೆ ಏನಾದ್ರು ತಾಪತ್ರೆ ಬಂತು ಅಂದ್ರೆ ಏನಾದ್ರು ಬಂದ್ರೆ ನಾನು ನೋಡ್ಕೋತೀನಿ ಅಂತ ಹೇಳ್ಬಿಟ್ಟು ಅವ್ರು ಬೀಗ ಹೊಡೆಸಿ ಒಳಗಡೆ ಹೋದ್. ಅವ್ರು ಹೋಗಿ ಆಲ್ರೆಡಿ ಒಂದು ವರ್ಷ ಆಗ್ತದೆ. ಅದೇ ಸಾದೇನಹಳ್ಳಿನಲ್ಲಿ ರಾಜೀವ್ ಗಾಂಧಿ ನಿಗಮ ವಸತಿ ನಿಗಮ ಕಟ್ಟಿರೋದು ರಿಜಿಸ್ಟ್ರೇಷನ್ ಆಗಿ ಆಲ್ರೆಡಿ ಅವರು ಮನೆಗೆ ಹೋಗೇ ಒಂದು ವರ್ಷ ಆಗಿದೆ. ಇದೇ ಯಲಹಂಕ ಕ್ಷೇತ್ರದಲ್ಲಿ ಇರೋದು. ಹಾಗಾಗಿ ಅದೊಂದು ಕಡೆ ಮಾತ್ರ ಫಸ್ಟ್ ಟೈಮ್ ಎಂಟೈರ್ ಬೆಂಗಳೂರಿಗೆನೆ ಫಸ್ಟ್ ಟೈಮ್ ಅಲ್ಲಿ ಸಾದೇನಹಳ್ಳಿ ಅನ್ನೋ ಕಡೆ ಅವರೇ ಬೀಗ ಹೊಡೆದು ಒಳಗಡೆ ಹೋಗಿ ಆಲ್ರೆಡಿ ಒಂದು ವರ್ಷನೇ ಆಗೋಯ್ತಂತೆ. ಒಂದು ವರ್ಷದಿಂದ ಅವರು ಆಲ್ರೆಡಿ ಅಲ್ಲಿ ವಾಸ ಇದ್ದಾರೆ, ಅಲ್ಲೇನೆ ಸಾದೇನಹಳ್ಳಿನಲ್ಲೇ ವಾಸ ಇದ್ದಾರೆ. ಅಲ್ಲಿ ಜಾಸ್ತಿ ಮನೆ ಇಲ್ಲ, ಒಂದೆರಡು ಫ್ಲೋರ್ ಏನೋ ಕಟ್ಟಿದಾರಂತ ಅಷ್ಟೇ. ಅಲ್ಲಿ ಆಲ್ರೆಡಿ ವಾಸ ಇದ್ದಾರೆ. ಅದೊಂದು. ಮತ್ತೆ ನೀವು ಯಾವ್ಯಾವ್ದು ಈಗ ಬೇರೆ ಬೇರೆ ಕಡೆ ಬಿಳಿಜಾಜಿ, ದೊಡ್ಡ ನಾಗಮಂಗಲ, ಮತ್ತೆ ಕುಕ್ನಹಳ್ಳಿ, ಮುದುಗನಹಳ್ಳಿ, ಮತ್ತೆ ತಮರಸನಹಳ್ಳಿ, ಇಲ್ಲೆಲ್ಲ ಕೆಲಸಗಳು ಅರ್ಧಕ್ಕರ್ಧ ನಡೆದಿದೆ ಮತ್ತೆ ನಿಂತೋಗಿದೆ. ಅರ್ಧಕ್ಕರ್ಧ ಕೆಲಸಗಳು ನಡೆದಿದೆ, ಬಟ್ ನಿಂತೋಗಿದೆ. ಆ ನಿಂತೋಗಿರೋದು ಯಾವಾಗ ಸ್ಟಾರ್ಟ್ ಆಗುತ್ತೆ ಏನೋ ಗೊತ್ತಿಲ್ಲ. ಅದು ಗೌರ್ಮೆಂಟ್ಗೆ ಸಂಬಂಧಪಟ್ಟಿರೋದು, ಅದು ಅದು ಆ ವಿಚಾರ ನನಗೆ ಗೊತ್ತಿಲ್ಲ. ಹಾಗಾಗಿ ಅದು ಯಾವಾಗ ಅಲ್ಲಿ ಕೊಟ್ಟಿರತಕ್ಕಂಥ ಕನ್ಸ್ಟ್ರಕ್ಷನ್ ಕಂಪ್ನಿಗೆ ಸರ್ಕಾರ ದುಡ್ಡು ಕೊಡುತ್ತೋ, ಅಮೌಂಟ್ ಕೊಡ್ತಾರೋ, ಆ ಅಮೌಂಟ್ ಕೊಟ್ಟಾಗ ಅವರೇ ಆಟೋಮೆಟಿಕ್ ಆಗಿ ಸ್ಟಾರ್ಟ್ ಮಾಡ್ತಾರೆ ಕೆಲಸನ. ಬಟ್ ಇಲ್ಲಿ ನೀವು ಏನೇನು ಕೇಳಿದ್ದೀರಾ ಎಲ್ಲ ಯಾವ್ಯಾವ್ದು ಹಳ್ಳಿ ಹೆಸರುಗಳು ಹೇಳ್ದೆ ನಾನು, ಆ ಹಳ್ಳಿಗಳ ಕಡೆ ಎಲ್ಲ ಆಲ್ರೆಡಿ ಕೆಲಸ ಅರ್ಧಂಬರ್ಧ ನಿಂತಿದೆ. ಕೆಲವು ಕಡೆ ಆಲ್ರೆಡಿ ನಡೀತಾ ಇದೆ ಕೆಲಸ, ಪೂರ್ತಿ ಎಲ್ಲ ಕಡೆ ನಿಂತಿಲ್ಲ. ಕೆಲವು ಕಡೆ ಪೂರ್ತಿ ಕಂಪ್ಲೀಟ್ ನಿಂತೋಗ್ಬಿಟ್ಟಿದೆ. ಇನ್ನೊಂದು ಕೆಲವು ಕಡೆ ಕೆಲಸ ಆಲ್ರೆಡಿ ರನ್ನಿಂಗಲ್ಲಿ ಇದೆ. ಅದು ಕೂಡ ಕಂಪ್ಲೀಟ್ ಆಗಿ ಮುಗಿದ್ಮೇಲೆ ಅದಕ್ಕೆ ಈ ಖಾತಾಗಳನ್ನ ರೆಡಿ ಮಾಡಿಸಿ, ಅಂದ್ರೆ ಡಾಕ್ಯುಮೆಂಟ್ಸ್ ರೆಡಿ ಮಾಡಿಸಿ, ಆಮೇಲೆ ಮತ್ತೆ ನಿಮ್ಮ ಅದಕ್ಕೂ ಕೂಡ ಮನೆಗಳನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ವೆಬ್ಸೈಟಲ್ಲಿ ಬಿಡ್ತಾರೆ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿ ಅಷ್ಟೇ, ವೆಯ್ಟ್ ಮಾಡ್ಬೇಕಷ್ಟೇ. ಅಷ್ಟು ಬಿಟ್ಟರೆ ಏನು ಇದರಲ್ಲಿ ಮಾಡುವಂಥ ಅವಶ್ಯಕತೆ ಇಲ್ಲ. ಇದರಲ್ಲಿ ಏನಪ್ಪ ಅಂದ್ರೆ ಸ್ವಲ್ಪ ಕಾಯಬೇಕು, ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ ಅಷ್ಟೇ. ಅಷ್ಟು ಬಿಟ್ಟರೆ ಏನಿಲ್ಲ. ಅದರಲ್ಲಿ ಎರಡರಲ್ಲಿ ಬಿಳಿ ಜಾತಿನಲ್ಲೂ ಅರ್ಧ ಕೆಲಸ ನಿಂತಿದೆ. ದೊಡ್ಡಮಂಗ್ಲದಲ್ಲೂ ಅಷ್ಟೇ ಅರ್ಧಂಬರ್ಧ ಕೆಲಸ ನಿಂತಿದೆ. ಕುಕ್ನಹಳ್ಳಿನಲ್ಲಿ ಕೆಲಸ ರನ್ನಿಂಗಲ್ಲಿ ನಡೀತಾ ಇದೆ. ಕುಕ್ನಹಳ್ಳಿನಲ್ಲಿ ಆಲ್ರೆಡಿ ರನ್ನಿಂಗಲ್ಲಿ ಕೆಲಸ ನಡೀತಾ ಇದೆ. ಮುದುಗನಹಳ್ಳಿದು ಒಬ್ರು ಕೇಳ್ತಾನೆ ಇದ್ರು, ಮುದುಗನಹಳ್ಳಿದು ಸರ್ ನಿಮ್ದು ಅಲ್ಲಿ ಕೆಲಸ ಏನು ನಡೀತಾನೆ ಇಲ್ಲ, ಬರೀ ಬೇಸ್ಮಟ್ಟ ಮಾತ್ರ ಆಗಿದೆ, ಬೇರೆ ಕೆಲಸ ಯಾವುದು ನಡೆದಿಲ್ಲ, ಮುಂದೆ ಯಾವಾಗ ಸ್ಟಾರ್ಟ್ ಆಗುತ್ತೋ ಅದು ಗೊತ್ತಿಲ್ಲ ಸರ್, ಗೊತ್ತಾದ ತಕ್ಷಣ ನಾನು ವಿಡಿಯೋ ಮಾಡಾಕ್ತೀನಿ. ಜೊತೆಗೆ ಇನ್ನೊಂದು ತಮರಸನಹಳ್ಳಿ ಅಲ್ಲೂ ಕೂಡ ಅಷ್ಟೇ ಕೆಲಸ ಅರ್ಧಂಬರ್ಧ. ನೆಲಗೂಡಿನಲ್ಲೂ ಅಷ್ಟೇ ಕೆಲಸ ನಡೀತಾ ಇದೆ, ಬಟ್ ಯಾವಾಗ ಕಂಪ್ಲೀಟ್ ಆಗುತ್ತೋ ಗೊತ್ತಿಲ್ಲ. ಬೆತ್ತನಗೆರೆನೂ ಅಷ್ಟೇ ಕೆಲಸ ನಡೀತಾ ಇದೆ, ಬಟ್ ಯಾವಾಗ ಕಂಪ್ಲೀಟ್ ಮಾಡಿ ಅವರು ರಿಜಿಸ್ಟ್ರೇಷನ್ ಕರೀತಾರೆ ಅದು ಗೊತ್ತಿಲ್ಲ. ಮತ್ತೆ ಇನ್ ಕೆಲವು ಲೇಡೀಸ್ಗಳು ಕಾಮೆಂಟ್ ಮಾಡಿದ್ರು. ಅದೇನಪ್ಪ ಅಂತಂದ್ರೆ ಆಶಾ ಅನ್ನೋರು, ಆಶಾ ಅಂತ ಅವ್ರ ಹೆಸರು. ನಿಮ್ಗೆ ಮೇಡಮ್ ನೀವು ಹಳ್ಳಿ ಕಡೆ ಪಂಚಾಯತಿಯಿಂದ ಯಾವಾಗ ಮನೆಗಳನ್ನ ಕೊಡ್ತಾರೆ ಅಂತ ಹೇಳಿದಿರ, ಹಳ್ಳಿ ಕಡೆ ಪಂಚಾಯತಿ ಕಡೆಯಿಂದ ಯಾವಾಗ ಮನೆ ಕೊಡ್ತೀರಾ ಅಂತ ಹೇಳಿದಿರ ಆಶಾ ಅನ್ನೋರು. ಮೇಡಮ್ ನಿಮ್ದು ಯಾವ ಹಳ್ಳಿ ಬರುತ್ತೋ ಯಾವ ಡಿಸ್ಟಿಕ್ ಬರುತ್ತೋ ಗೊತ್ತಿಲ್ಲ. ನೀವೇನು ಮಾಡಿ ಅಂತ ಅಂತಂದ್ರೆ ದಯವಿಟ್ಟು ನಮ್ಮನ್ನ ಕಾಯ್ಕ ಕೂತ್ಕೊಳ್ಳೋಕ್ಕಿಂತ ನೀವು ದಯವಿಟ್ಟು ನಿಮ್ದು ಯಾವ ಪಂಚಾಯತಿ ಹೇಳ್ತಾ ಇದ್ದೀರಾ ನೀವೀಗ, ನಿಮ್ಗೆ ನಿಮ್ದು ಯಾವ ಪಂಚಾಯತಿಯಲ್ಲಿ ನಿಮ್ದು ಡಾಕ್ಯುಮೆಂಟ್ಸ್ ಇದೆ ಆ ಪಂಚಾಯತಿಗೆ ಹೋಗಿ ನೀವು ಆ ಪಂಚಾಯತಿಲಿ ಹೋಗಿ ವಿಚಾರಿಸಿ, ಈ ಥರ ಸ್ಕೀಮ್ ಯಾವಾಗ ಬರುತ್ತೆ ಅಂದರೆ ಸೈಟ್ ಕೊಡೋದಾಗ್ಬೋದು ಅಥವಾ ಮನೆ ಕಟ್ಕೊಳ್ಳೋದಾಗ್ಬೋದು, ಈ ಥರ ಸ್ಕೀಮ್ಗಳು ಇರ್ತವೆ. ಅಲ್ಲಿ ಯಾರಿರ್ತಾರೆ ಅಂದರೆ ಒಬ್ರು PDO ಇರ್ತಾರೆ, ಗೊತ್ತು ನಿಮ್ಗೆ PDO ಅಂದ್ರೆ ಯಾರು ಅಂತ ಗೊತ್ತಿರ್ತಾರೆ, ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ಅಂತ ಇರ್ತಾರೆ PDO. ಆ PDOನ ಹೋಗಿ ನೀವು ಒಂದ್ಸತಿ ಕನ್ಸಲ್ಟೆಂಟ್ ಮಾಡಿ ಕೇಳಿ, ಈ ಥರ ನಮಗೆ ಬೇಕು, ಈಗ ಮನೆ ನಮ್ಗೆ ಜಾಗ ಇದ್ರೆ ಮನೆ ಕಟ್ಕೊಳ್ಳೋಕೆ ಲೋನ್ ಯಾವಾಗ ಸಿಗುತ್ತೆ ಅಂತ ಕೇಳಿ. ಇಲ್ಲ ಅಂತಂದ್ರೆ ನಮಗೆ ಸೈಟ್ನೇ ಯಾವಾಗ ಆರ್ಡರ್ ಮಾಡ್ಕೊಡ್ತೀರಿ ಸರ್, ಬಡವ್ರಿಗೆ ಕೊಡ್ತಾರಲ್ಲ ಆ ಥರ ಯಾವಾಗ ಇದು ಯಾವಾಗ ಬರುತ್ತೆ, ಸ್ಕೀಮ್ಗಳು ಇರ್ತವೆ. ಬಟ್ ನೀವು ಕೇಳಲ್ಲ, ಅದಕ್ಕೆ ಅವರು ಹೇಳಲ್ಲ. ಅವ್ರಿಗೇನ್ ಬೇಕು, ಅವ್ರ ಮಾಮೂಲಿ ವಾಪಸ್ಸು ವರ್ಷ ವರ್ಷ ಏನ್ ಬರ್ದು ಕಳಿಸ್ಬೇಕು ವಾಪಸ್ಸು ಹಂಗ್ ಕಳಿಸ್ತಾರೆ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂತಂದ್ರೆ ನೀವು ಅಲ್ಲಿ ಹೋಗಿ ಪಂಚಾಯತಿನಲ್ಲಿ ಹೋಗಿ PDO officer ಇರ್ತಾರೆ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರು, ಅವ್ರ ಹತ್ರ ಹೋಗಿ ನೀವು ಮಾತುಕತೆ ಆಡಿ ನಿಮ್ಗೆ ಯಾವ ತರ ಲೋನ್ ಬೇಕು, ಮನೆ ಕಟ್ಟಕ್ ಬೇಕಾ, ಇಲ್ಲ ಸೈಟ್ ಜಾಗ ತಗೊಳಕ್ ಬೇಕಾ, ಇಲ್ಲ ಜಾಗನೇ ಅವ್ರು ಕೊಟ್ರು ನೀವು ಮನೆ ಕಟ್ಕೊಳಕ್ ಬೇಕಾ, ಯಾವ ತರ ಬೇಕು ನೀವು ಅವ್ರ ಹತ್ರ ಹೋಗಿ ವಿಚಾರಿಸಿ ವಿಚಾರಗಳನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಮೇಡಮ್. ಆಸಾನ್ ಅವರು ನಿಮ್ಗೇನೆ. ಮತ್ತೆ ಇನ್ನೊಬ್ರು ಕಾಲ್ ಮಾಡಿದ್ರು ರೂಪಾ ಅಂತ ಇನ್ನೊಬ್ರು ಕಾಮೆಂಟ್ ಮಾಡಿದ್ರು. ಅವ್ರು ರೂಪಾ ಅನ್ನೋರು ಏನಪ್ಪಾ ಅಂದ್ರೆ, ಸರ್ ಹೊಸ್ದಾಗಿ ಇವಾಗಲೂ ಕೂಡ ಅರ್ಜಿ ಹಾಕ್ಬೋದಾ ಅಂತ. ಹೌದು ಮೇಡಮ್, ಹೊಸ್ದಾಗಿ ಇವಾಗಲೂ ಕೂಡ ನೀವು ಅರ್ಜಿನ ಸಲ್ಲಿಸ್ಬೋದು. ಕಾರಣ ಇಷ್ಟೇನೆ, ಯಾಕೆಂದ್ರೆ ಕೆಲವು ಕಡೆ ಆಲ್ರೆಡಿ ಅರ್ಧಂಬರ್ಧ ಕೆಲಸಗಳು ನಡೀತಾ ಇದೆ, ಇನ್ ಕೆಲವು ಕಡೆ ಕಂಪ್ಲೀಟ್ ಅಂತ ಬರ್ತಾ ಇದೆ, ಇನ್ ಕೆಲವು ಕಡೆ ಬರೀ ಬೇಸ್ಮೆಂಟ್ ಹಾಕಿದ್ದಾರೆ ಹೊರತು ಇನ್ನು ಮನೆನೇ ಕಟ್ಟಿಲ್ಲ. ಈ ತರ ಮೂರು ಹಂತದಲ್ಲೂ ಇದೆ. ಕೆಲವು ಕಡೆ ಬೇಸ್ಮೆಂಟ್ ಹಾಕಿದ್ದಾರೆ, ಕೆಲವು ಕಡೆ ಮನೆಗಳು ಕಟ್ಟಿದ್ದಾರೆ, ಫಿನಿಶಿಂಗ್ ಆಗಿಲ್ಲ, ಇನ್ ಕೆಲವು ಕಡೆ ಫಿನಿಶಿಂಗ್ ಅಂತ ಬರ್ತಾ ಇದಾವೆ. ಹೀಗಾಗಿ ಮೂರು ತರದಲ್ಲಿ ಮನೆಗಳಿದಾವೆ. ಹಾಗಾಗಿ ನಿಮ್ಗೆ ಎಲ್ಲಿ ಬೇಕಾದ್ರೂ ಸಿಗ್ಬೋದು, ಹೇಳಕ್ಕಾಗಲ್ಲ. ಹಾಗಾಗಿ ನೀವೇನ್ ಮಾಡಿ ಅಂತಂದ್ರೆ, ಹೊಸದಾಗಿ ಅಪ್ಲಿಕೇಶನ್ ಹಾಕ್ತೀನಿ ಅಂದ್ರೆ ಹಾಕಿ, ತೊಂದರೆ ಇಲ್ಲ. ನಿಮ್ದು ಏನೇನು ಡಾಕ್ಯುಮೆಂಟ್ಸ್ ಬೇಕು ರೆಡಿ ಮಾಡ್ಕೊಳ್ಳಿ. ನಿಮ್ದು Aadhaar card, ration card, voter card, ಜೊತೆಗೆ ಹೊಸ ಸ್ಥಳದ ದೃಢೀಕರಣ ಪತ್ರ, ಮತ್ತೆ ಇನ್ಕಮು, ಕ್ಯಾಸ್ಟು, ನೀವು ಯಾರ ಹೆಸರಲ್ಲಿ ಹಾಕ್ತೀರಾ ಅವ್ರ ಹೆಸರಲ್ಲಿ ಎಲ್ಲನೂ ಪೂರ್ತಿ ರೆಡಿ ಮಾಡಿಸಿ ಯಾವ್ದಾದ್ರು ಆನ್ಲೈನ್ ಸೆಂಟ್ರು ಅಥವಾ ವೆಬ್ ಸೆಂಟ್ರಿಗೆ ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಈ ಥರ ಅಪ್ಲಿಕೇಶನ್ ಹಾಕೊಡಿ ಅಂತ 1 BHK 2 BHK ನಿಮ್ಗೆ ಯಾವ್ದು ಬೇಕು ಅದನ್ನ ಅಪ್ಲೈ ಮಾಡಿ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಆಯ್ಕೆ ಮಾಡ್ಕೋಬೋದು. ಒಂದೂವರೆ ತಿಂಗಳು 2 ತಿಂಗಳು ಅಂದ್ರೆ ಒಂದು ಮೆಸೇಜ್ ಬರುತ್ತೆ ನಿಮ್ಗೊಂದು ಮೊಬೈಲ್ ನಂಬರ್ ಕೊಟ್ಟಿರ್ತಾರಲ್ಲ, ಆ ನಂಬರ್ಗೆ ಬಂದ್ಮೇಲೆ ನೀವು 1 BHK 50,000 ಕಟ್ಟಬೇಕು, 2 BHK 3 lakh ರೂಪಾಯಿ ಕಟ್ಟಬೇಕು, ಈ ಥರ ಆಗುತ್ತೆ. ಹೊಸದಾಗಿ ಇವಾಗಲೂ ಕೂಡ ಅರ್ಜಿ ಸಲ್ಲಿಸ್ಬೋದು, ಏನು ತೊಂದರೆ ಇಲ್ಲ. ಬಟ್ ಹೊಸದಾಗಿ ಅರ್ಜಿ ಸಲ್ಲಿಸೋರ್ಗೆ ಏನಪ್ಪ ಇವಾಗ ಒಂದು ಪ್ರಾಬ್ಲಮ್ ಅಂತಂದ್ರೆ, ಏನಂತ ದೊಡ್ಡ ಪ್ರಾಬ್ಲಮ್ ಏನಿಲ್ಲ ಅಂದ್ರೆ 12,153 ಮನೆಗಳಿಗೆ ಆಲ್ರೆಡಿ ಕಾಂಗ್ರೆಸ್ ಸರ್ಕಾರದಿಂದ 1 ಲಕ್ಷ ರೂಪಾಯಿ ಅನುದಾನನ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಅಂದ್ರೆ ನಮ್ಗೆ 8 ಲಕ್ಷ ರೂಪಾಯಿ ಅವ್ರು ಫಿಕ್ಸ್ ಮಾಡಿದ್ರೆ ನಾವು 7 ಲಕ್ಷನೇ ಕಟ್ಟಬೇಕು, 1 ಲಕ್ಷನ ಸರ್ಕಾರನೇ ಕೊಡುತ್ತೆ. ಹಾಗಾಗಿ ಈಗ ಹೊಸದಾಗಿ ಹಾಕೋರ್ಗೆ ಈ ಫೆಸಿಲಿಟೀಸ್ ಇಲ್ಲ. ಅಲ್ಲಿ ಏನ್ ರೇಟ್ ಫಿಕ್ಸ್ ಮಾಡ್ತಾರೋ ಅದೇ ರೇಟ್ನ ಕೊಡ್ಬೇಕಾಗುತ್ತೆ, ಹೊಸ ರೇಟ್ನ ಕೊಡ್ಬೇಕಾಗುತ್ತೆ, ಹಳೆ ರೇಟು ಕೊಡಲ್ಲ. 1 ಲಕ್ಷ ರೂಪಾಯಿ ಸರ್ಕಾರನೂ ಕೊಡಲ್ಲ. ಹಾಗಾಗಿ ಅದಷ್ಟು ಬಿಟ್ರೆ ಇನ್ನೇನಿಲ್ಲ, ಹೊಸದಾಗಿ ನೀವು ಈಗಲೂ ಕೂಡ ಅರ್ಜಿಯನ್ನ ಸಲ್ಲಿಸ್ಬೋದು ಅಂತ ಹೇಳ್ತಾ ಇಷ್ಟು ನಿಮಗೆ ಕಾಮೆಂಟ್ಗಳು ಬಂದಿತ್ತು. ಹಾಗಾಗಿ ಎಲ್ಲ ಕಾಮೆಂಟ್ಗೂ ಸೇರಿಸಿ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಹಾಗಾಗಿ ನೋಡಿ ಇಷ್ಟು ವಿಚಾರ. ಮುಂದೆ ಏನಾದರೂ ವಿಚಾರ ಗೊತ್ತಾಯ್ತು ಅಂದ್ರೆ ಈ ಥರನೇ ವಿಡಿಯೋ ಮಾಡಾಕ್ತಾ ಇರ್ತೀನಿ. ಹಾಗೆ ನನ್ನ Malavalli Manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಿಂಗೆ ವಿಡಿಯೋಗಳು ನೋಡ್ತಾ ಇರಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.